ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹೋದ ವಿಡಿಯೋದಲ್ಲಿ ನಿಮಗೆ ನಿದ್ರಾಹೀನತೆ ಅಂದ್ರೇನು, ಅದಕ್ಕೆ ನಿದ್ರಾಹೀನತೆಯ ಲಕ್ಷಣಗಳು ಮತ್ತು ವಿಧಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇಂದಿನ ಮುಂದುವರೆದ ಭಾಗದಲ್ಲಿ ನಾನು ನಿದ್ರಾಹೀನತೆ ಬರೋಕ್ಕೆ ಕಾರಣ ಏನು ಹಾಗೂ ಅದನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೆ ಏನು, ಯಾವ ಆಹಾರ ಪದ್ಧತಿನ ಅಳವಡಿಸ್ಕೋಬೇಕು, ಯಾವ ವ್ಯಾಯಾಮನ ನಾವು ಅಭ್ಯಾಸ ಮಾಡಿಕೊಂಡು ಅದನ್ನ ನಾವೇ ಪರಿಹಾರ ಮಾಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ.
ಇನ್ನು ವಯಸ್ಸಾದವ್ರಿಗೆ ವಯಸ್ಸಾದವ್ರಿಗೆ ಅವರು ಹಾರ್ಮೋನ್ಗಳಿಂದ ವ್ಯತ್ಯಾಸ ಆಗ ಆಗೋದ್ರಿಂದ ಅವ್ರಿಗೆ ನಿದ್ರೆ ಕಡಿಮೆ ಇರುತ್ತೆ. ಮತ್ತೆ ಮಹಿಳೆಯರಲ್ಲಿ ಪ್ಯೂಬರ್ಟಿ ಆದಾಗಿಂದ ಮೆನೋಪಾಸ್ವರೆಗೆ pre pre menstrual syndrome hormones ವ್ಯತ್ಯಾಸದಿಂದ ಅವ್ರಿಗೂ ಕೂಡ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಇನ್ನು ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಸಹಜವಾಗಿ ಅವ್ರಿಗೆ ನಿದ್ರೆ ಕಡಿಮೆ ಇರುತ್ತೆ. ಇದೆಲ್ಲ ಸಹಜವಾಗಿ ಆಗುವಂತ ಅಂತ ಕಾರಣಗಳು. ಹಂಗಾಗಿ ಇದನ್ನ ನಮ್ಮ ಆಹಾರ ಪದ್ಧತಿ ಮತ್ತೆ ವ್ಯಾಯಾಮದಿಂದ ನಾವೇ ಸಹ ಸರಿಪಡಿಸ್ಕೊಳ್ಬೋದು. ಇನ್ನು ನಮ್ಮಿಂದ ನಮ್ಗೆ ನಾವೇ ಮಾಡ್ಕೊಳ್ಳುವಂತಹ ತಪ್ಪುಗಳಿಂದ ಕೂಡ ನಮ್ಗೆ ನಿದ್ರಾಹೀನತೆ ಬರುತ್ತೆ. ಅಂದ್ರೆ ಲೈಫ್ ಸ್ಟೈಲ್ ಬಿಹೇವಿಯರ್, ನಮ್ಮ ದಿನನಿತ್ಯದ ರುಟೀನ್ ನ ಸರಿಯಾಗಿ ಇಟ್ಕೊಳ್ದೇ ಇರೋದ್ರಿಂದನೂ ನಾವು ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತೀವಿ. ಏನಪ್ಪಾ ಅಂದ್ರೆ ಮಾದಕ ವಸ್ತುಗಳ ಸೇವನೆ, ಟೊಬ್ಯಾಕೊ, ನಿಕೋಟಿನ್ ಅಂದ್ರೆ ಬೀಡಿ, ಸಿಗರೇಟು, ತಂಬಾಕು ಇದುಗಳ ಇವುಗಳನ್ನ ನಾವು ಹೆಚ್ಚಾಗಿ ಬಳಸೋದ್ರಿಂದನೂ ಸಹ ನಮ್ಗೆ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಹಾಗೂ ಮಲ್ಗೋ ಸಮಯದಲ್ಲಿ ಹಾರರ್ ಫಿಲಂ ನೋಡುವಂಥದ್ದು, ಗೋಸ್ಟ್ ಫಿಲಂ ನೋಡುವಂಥದ್ದು, ಮನಸ್ಸನ್ನ ಕೆರಳಿಸುವಂತಹ ಸೊ ತುಂಬಾ ಆ ಮನ್ಸಿಗೆ ನೆಮ್ಮದಿನೇ ಇಲ್ದೆ, ಪ್ರಶಾಂತತೆ ಇಲ್ದೆ, ನೆಮ್ಮದಿನೇ ಇಲ್ದೆ ಇರುವಂತಹ ಮನಸ್ಸನ್ನ ಕೆರಳಿಸುವಂತಹ ಈ ಫಿಲಂಗಳನ್ನ ನೋಡೋದ್ರಿಂದನೂ ಸಹ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಹಾಗ ಮತ್ ಮತ್ತೆ ಆಫೀಸ್ ಕೆಲ್ಸನ ರಾತ್ರಿ ಹೊತ್ತು ಮನೆಗ್ ತಂದು ಮಾಡೋದ್ರಿಂದ, ಹಾಗೂ ರಾತ್ರಿ ಹೊತ್ತು ಫೋನ್ ನಲ್ಲಿ ಮಾತಾ ಮಾತಾಡ್ತಾ ವಾಕ್ ಮಾಡೋದ್ರಿಂದ ಅವ್ರು ಏನೋ ಮಾತಾಡಿರ್ತಾರೆ, ನಮ್ಗೆ ಮೈಂಡ್ಗೆ ಡಿಸ್ಟರ್ಬ್ ಆಗುವಂಥದ್ದು, ಅದನ್ನ ಕೇಳಿದ್ರು ಸಹ ರಾತ್ರಿ ಎಲ್ಲ ನಮ್ಗೆ ನಿದ್ರೆ ಬರ್ದೇ ಇರುವಂತದ್ದು. ಮತ್ತೆ ನಾವು ದಿನ ಪೂರ್ತಿ ಆಕ್ಟಿವ್ ಆಗಿಲ್ದೆ ಸೋಮಾರಿತನದಿಂದ ಒಂದೇ ಕಡೆ ಕುತ್ಕೊಂಡು ಇದ್ರೂನು ಕೂಡ ನಮ್ ದೇಹ ಆಕ್ಟಿವ್ ಆಗಿರಲ್ಲ, ಹಂಗಾಗಿ ನಮ್ಗೆ ಸೋಮಾರಿತನ ಬರುತ್ತೆ. ದೇಹ ಆಕ್ಟಿವ್ ಆಗಿಲ್ಲ ಅಂತಂದ್ರೆ, ದೇಹ ದಂಡಿಸ್ಲಿಲ್ಲ ಅಂದ್ರೆ ನಮ್ಗೆ ನಿದ್ರೆ ಬರಲ್ಲ. ಹಿಂಗಾಗಿ ನಮಗ್ ನಾವೇ ಮಾಡ್ಕೊಳ್ಳುವಂತಹ ಸ್ವಯಂಕೃತ ಅಪರಾಧದಿಂದನೂ ಸಹ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಇನ್ನು ನಾವು ಮಲ್ಗೋ ಕೋಣೆ ನಾವು ಮಲ್ಗೋ ಕೋಣೆ ತುಂಬಾ ಸ್ವಚ್ಛವಾಗಿರ್ಬೇಕು ಹಾಗೂ ನಮ್ಮ ಮನ್ಸಿಗೆ ಖುಷಿ ಆಗುವಂತ ರೀತಿಯಲ್ಲಿ ನಾವು ಡೆಕೋರೇಟ್ ಮಾಡ್ಕೋಬೇಕು. ಇದು ಸಹ ನಮ್ಗೆ ಒಳ್ಳೆ ನಿದ್ರೆ ಬರಕ್ಕೆ ಕಾರಣ ಆಗುತ್ತೆ. ಹಾಗೂ ನಮ್ಮ ಪಕ್ಕ ಮಲ್ಗೋರು ಹೆಚ್ಚು ಬೆವರು ವಾಸನೆಯಿಂದ ಕೂಡಿರ್ಬಾರ್ದು. ಹಾಗೂ ಆಗಾಗ್ಗೆ ನಮ್ಮ ಹಾಸಿಗೆ ಮೇಲಿನ ದಿಂಬು, ಬೆಡ್ಶೀಟು ಇದನ್ನೆಲ್ಲ ನಾವು ಬದಲಾಯಿಸ್ತಾ ಇರ್ಬೇಕು. ಹಾಗೂ ಮಂಚದ ಕೆಳಗಡೆ ತುಂಬಾ ಧೂಳೆಲ್ಲ ತುಂಬಿಕೊಂಡಿರುತ್ತೆ, ಅದನ್ನ ಅವಾಗ ಅವಾಗ ಸ್ವಚ್ಛಗೊಳಿಸ್ತಾ ಇರ್ಬೇಕು. ನಾವು ಫ್ಯಾನ್ ಹಾಕ್ದಾಗ ಆ ಧೂಳೆಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ಇರೋದ್ರಿಂದ ಅಲರ್ಜಿ ಸಮಸ್ಯೆ ಇದ್ರೂ ಕೂಡ ರಾತ್ರಿ ಹೊತ್ತು ಅವ್ರಿಗೆ ನಿದ್ರೆ ಬರಲ್ಲ. ಹಾಗೂ ಸ್ಟ್ರೀಟ್ ಲೈಟು ನಮ್ ರೂಮ್ ಒಳಗಡೆ ಬಿದ್ರೂನು ನಮ್ಗೆ ನಿದ್ರೆ ಬರಲ್ಲ. ರೂಮು ಕತ್ಲೆ ಆಗಿರ್ಬೇಕು ರಾತ್ರಿ ಹೊತ್ತು, ಇಲ್ಲ ಅಂದ್ರೆ ನಮ್ಗೆ ರಾತ್ರಿ ಪೂರಾ ನಿದ್ರೆ ಮಾಡಕ್ಕಾಗಲ್ಲ. ಹಾಗೂ ಆಕ್ಸಿಜನ್ ಉತ್ಪತ್ತಿ ಮಾಡುವಂತ ಒಳ್ಳೊಳ್ಳೆ ಪ್ಲಾಂಟ್ಸ್ ನ ನಾವು ಪಾಟಲ್ಲಿ ಹಾಕೊಂಡಿರ್ತೀವಿ, ಅದನ್ನ ರಾತ್ರಿ ಹೊತ್ತು ತಂದು ರೂಮಲ್ಲಿ ಇಟ್ಕೊಳ್ಳೋದ್ರಿಂದ ಒಳ್ಳೆ ಆಕ್ಸಿಜನ್ ಬರುತ್ತೆ. ಹಾಗಾಗಿ ನಮ್ಗೆ ಒಳ್ಳೆ ನಿದ್ರೆ ಬರುತ್ತೆ, ನಿದ್ರಾಹೀನತೆ ಸಮಸ್ಯೆ ಬರಲ್ಲ.
ಇನ್ನು ಕ್ರಾನಿಕ್ ಮೆಡಿಕಲ್ ಕಂಡೀಷನ್ಸ್ ಅಲ್ಲೂ ಕೂಡ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಅಂದ್ರೆ ಹಲವಾರು ವಿಧದ ನೋವಿನಿಂದ ಕೂಡಿದ್ದ ಅನಾರೋಗ್ಯ ಸಮಸ್ಯೆಯಿಂದನೂ ಸಹ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಏನಪ್ಪಾ ಅಂದ್ರೆ ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಇರೋರ್ಗೆ, ಮತ್ತೆ ಲಂಗ್ಸ್ ಲಂಗ್ಸ್ ಪ್ರಾಬ್ಲಮ್ ಇರೋರ್ಗೆ, ಕಿಡ್ನಿ ಪ್ರಾಬ್ಲಮ್ ಇರೋರ್ಗೆ, ಮತ್ತೆ ಕ್ಯಾನ್ಸರ್ ಸಮಸ್ಯೆ ಇರೋರ್ಗೆ, ಮತ್ತೆ ಗ್ಯಾಸ್ಟ್ರೋ ಇಂಟೆಸ್ಟೈನೆಟ್ ಕಂಡೀಷನ್ಸ್ ಅಲ್ಲೂ ಕೂಡ ನಿದ್ರಾಹೀನತೆ ಸಮಸ್ಯೆ ಅಂದ್ರೆ ಗ್ಯಾಸ್ಟ್ರಿಕ್ ಆಗುವಂಥದ್ದು ಅಂತವ್ರಿಗೂ ಸಹ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಮತ್ತೆ ಹೈಪರ್ ಟೆನ್ಷನ್, ಮೈಗ್ರೇನ್ ತಲೆನೋವು ಇರೋರ್ಗೆ, ಅವ್ರಿಗೆ ಮೈಗ್ರೇನ್ ತಲೆನೋವು ಇರೋರ್ಗೆ ಅವ್ರಿಗೆ ನಿದ್ರೆನೆ ಬರಲ್ಲ. ಆಮೇಲೆ ಡರ್ಮಟೈಟಿಸ್ ಅಂದ್ರೆ ಮೈಯೆಲ್ಲ ತುರ್ಕೆ ಇರೋರ್ಗೆ, ಮೈಯೆಲ್ಲ ತುರಿಕೆ ಆಗ್ತಾ ಇರುತ್ತೆ, ಅವ್ರಿಗೆ ಸರಿಯಾಗಿ ನಿದ್ರೆ ಮಾಡಕ್ಕಾಗಲ್ಲ. ಈ ಎಲ್ಲಾ ಕಂಡೀಷನ್ಸ್ ಇದ್ರೂನು ಕೂಡ ಇದ್ರೂನು ಕೂಡ ನಿದ್ರಾಹೀನತೆ ಸಮಸ್ಯೆ ಮೊದ್ಲು ಆದ್ರೂ ಬರ್ಬೋದು, ಅದ್ ಬಂದ್ಮೇಲಾದ್ರೂನು ಬರ್ಬೋದು. ಇದಕ್ಕೆಲ್ಲ ಸೂಕ್ತವಾಗಿ ವೈದ್ಯರ ಹತ್ರ ಚಿಕಿತ್ಸೆ ಪಡ್ಕೊಂಡು ಈ ಸಮಸ್ಯೆನ ಪರಿಹಾರ ಮಾಡ್ಕೋಬಹುದು. ಇನ್ನು ನಿದ್ರಾಹೀನತೆಗೆ ಮಾನಸಿಕ ಕಾಯಿಲೆಗಳು ಸಹ ಕಾರಣವಾಗುತ್ತೆ. ಏನಪ್ಪಾ ಅಂದ್ರೆ stress, hyper active, mood disorder, anxiety disorder, depression, bipolar disorder, post traumatic stress disorder. ಈ ಕಂಡೀಷನ್ ಅಲ್ಲಿ ನಿದ್ರಾಹೀನತೆಗೆ ಮಾಡಕ್ಕೆ ಮಾಡೋದ್ ನಿದ್ರಾಹೀನತೆ ಮೊದ್ಲು ಶುರುವಾಗ್ಬೋದು ಅಥವಾ ಈ ಕಾಯಿಲೆಗಳೆಲ್ಲ ಬಂದ ನಂತರನಾದ್ರೂ ಶುರುವಾಗ್ಬೋದು. ಇದಕ್ಕೆಲ್ಲ ಸೂಕ್ತವಾದ ಚಿಕಿತ್ಸೆ ತಗೊಂಡು ಈ ಕಾಯಿಲೆನ ಗಳನ್ನ ವಾಸಿ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದ್ರೆ ನಿದ್ರಾಹೀನತೆ ಸಮಸ್ಯೆ ಲಾಂಗ್ ಟರ್ಮ್ ಉಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇನ್ನು ನಿದ್ರಾಹೀನತೆ ಸಮಸ್ಯೆಗೆ ವೈಯಕ್ತಿಕ ಆಘಾತಗಳು, ತಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡಾಗ, ಹಣಕಾಸಿನ ಸಮಸ್ಯೆ ಇದ್ದಾಗ, ಆಮೇಲೆ ಕೆಲ್ಸಕ್ಕೆ ತೊಂದ್ರೆ ಆದಾಗ, ಕೆಲ್ಸ ಸಿಗದೆ ಹೋದಾಗ, ಮತ್ತೆ ಈ ಪ್ರೀತಿ ಪ್ರೇಮ ವೈಫಲ್ಯಗಳು ಹಾಗೂ ಡೈವರ್ಸ್ ಸಮಸ್ಯೆ ಆದಾಗ, ಗಂಡ ಹೆಂಡತಿರ್ ಜಗಳ ಆದಾಗ, ಮತ್ತೆ ಆ ಕೌಟುಂಬಿಕ ಕಾರಣಗಳು ಇಂಪಾರ್ಟೆಂಟ್ ಆಗಿ ಕೌಟುಂಬಿಕ ಕಾರಣ ಒಂದು, ಆಮೇಲೆ ತಮ್ಮ ಮನೇಲಿರೋ ಪ್ರೀತಿ ಪಾತ್ರರಿಗೆ ವಾಸಿ ಆಗದೆ ಇರುವಂತ ಕಾಯಿಲೆ ಬಂದಾಗ, ಈ ಎಲ್ಲವೂ ಸಹ ನಿದ್ರಾಹೀನತೆಗೆ ವೈಯಕ್ತಿಕ ಆಘಾತಗಳಾದಂತ ಕಾರಣಗಳಾಗಿರುತ್ತೆ. ಇನ್ನು ನಿದ್ರಾಹೀನತೆಗೆ ಔಷಧಿಗಳು ಅಂದ್ರೆ ನಾವು ಸೆಲ್ಫ್ ಮೆಡಿಕೇಶನ್ ಅಂತ ನಾವೇ ಮೆಡಿಕಲ್ ಶಾಪ್ಗೆ ಹೋಗಿ ಆ ಮಾತ್ರೆಗಳನ್ನ ತಗೊಳ್ಳುವಂಥದ್ದು, ಅದು ಸಹ ನಿದ್ರಾಹೀನತೆ ಸಮಸ್ಯೆಗೆ ಕಾರಣ ಆಗುತ್ತೆ. ಮತ್ತೆ ಡಯಟ್ ಮಾಡೋರು, ಪೋಷಕಾಂಶ ಯುಕ್ತ ಆಹಾರಗಳನ್ನ ತಿಂದೆ ಡಯಟ್ ಮಾಡುವಂತವ್ರು ಕ್ರಾನಿಕ್ insomnia ಆಗಿ ಕನ್ವರ್ಟ್ ಆಗಿ ಅದು ಸಹ ನಿದ್ರಾಹೀನತೆ ಸಮಸ್ಯೆ ಆಗ್ಬೋದು. ಮತ್ತೆ ಈ ಮೊದ್ಲೇ ಕಾಯಿಲೆ ಇರುವಂತವ್ರು, ಔಷಧಗಳನ್ನ ತಗೋತಾ ಇರೋರು, ಯಾವ್ದ್ರಿಂದ ನಾವು ತಗೊಳ್ಳೋ ಔಷಧಿಯಿಂದ ಬ ನಮ್ ನಿದ್ರಾಹೀನತೆ ಸಮಸ್ಯೆ ಆಗ್ತಾ ಇದೆಯಾ ಏನು ಅಂತ ಸೂಕ್ಷ್ಮವಾಗಿ ಗಮನಿಸಿ ವೈದ್ಯರ ಹತ್ರ ಸೂಕ್ತ ಸಲಹೆ ತಗೊಂಡು ಆ ಡೋಸೇಜ್ ಕಡಿಮೆ ಮಾಡೋದು ಇಲ್ಲ ಅಡ್ಜಸ್ಟಬಲ್ ಮಾಡೋದು, ಆ ತರ ಮಾಡ್ಕೊಂಡು ಅದನ್ನ ಅದಕ್ಕೆ ಪರಿಹಾರನ ಕಂಡ್ಕೋಬೇಕಾಗುತ್ತೆ. ಇನ್ನು ನಿದ್ರಾಹೀನತೆಯಿಂದ ಆಗೋ ಕಾಂಪ್ಲಿಕೇಶನ್ಸ್ ಅಂದ್ರೆ ತೊಡಕುಗಳು ಏನಪ್ಪಾ ಅಂದ್ರೆ ಏಕಾಗ್ರತೆ. ನಿದ್ರೆ ಬರ್ಲಿಲ್ಲ ಅಂದ್ರೆ ನಮ್ಗೆ ಅದ್ರ ನೆಕ್ಸ್ಟ್ ಡೇ ಏನೇ ಕೆಲಸ ಮಾಡ್ಬೇಕು ಅಂದ್ರೆ ಅದ್ರ ಮೇಲೆ ಗಮನ ಹರ್ಸಕ್ಕಾಗಲ್ಲ, ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ, ಏಕಾಗ್ರತೆ ಇರಲ್ಲ, ಮನ್ಸೆಲ್ಲ ಸಿಡಿಪಿಡಿ ಅಂತ ಇರೋದು, ಕಸಿವಿಸಿ ಅಂತ ಇರೋದು, ಹಾಗೂ ತುಂಬಾ ಕೋಪ ಬರುವಂತದ್ದು, ಈ ತರ ಎಲ್ಲ ಆಗುತ್ತೆ. ಇನ್ನು ಸ್ಟೂಡೆಂಟ್ಸ್ ಗಳಿಗೆ.
ಅವ್ರಿಗೆ ಓದಿನ ಕಡೆ ಗಮನ ಹರ್ಸಕ್ಕಾಗಲ್ಲ. ಆ ಸ್ಕೂಲಲ್ಲಿ ಕಾಲೇಜಲ್ಲಿ ಕುತ್ಕೊಂಡು ಸರಿಯಾಗಿ ಪಾಠ ಕೇಳಕ್ಕಾಗಲ್ಲ. ಆ ಮತ್ತೆ ಸರ್ಕೇಡಿಯಂ ರಿದಮ್ಮು ಚೇಂಜ್ ಆಗೋದ್ರಿಂದ ಹಾರ್ಮೋನ್ಸ್ ವ್ಯತ್ಯಾಸ ಆಗಿ ಅವ್ರಿಗೆ ಓದಿನ ಕಡೆ ಗಮನ ಹರ್ಸಕ್ಕಾಗಲ್ಲ. ಆ ಮೈಂಡ್ ಅಲ್ಲಿ ಏನ್ ನಾವ್ ಏನ್ ಓದಿದ್ರು ಅದು ನೆನಪಿಗ್ ಬರಲ್ಲ. ಮತ್ತೆ ಪುವರ್ ಅಕಾಡೆಮಿಕ್ ಇಯರ್ ಆಗುವಂಥದ್ದು, ಅವ್ರಿಗೆ ಎಕ್ಸಾಮ್ ಕೂತ್ಕೊಂಡಾಗ್ಲೂ ಸಹ ನಾವು ಓದಿದೆಲ್ಲ ನೆನಪಿಗ್ ಬಂದು ಸರಿಯಾಗಿ ಬರೆಯಕ್ ಆಗದೆ ಇರುವಂತದ್ದು, ಪುವರ್ ಪರ್ಫಾರ್ಮೆನ್ಸ್ ಬರುವಂತದ್ದು, ಆ ಇದೆಲ್ಲ ಆಗುತ್ತೆ. ಮತ್ತೆ ಡ್ರೈವಿಂಗ್ ಮಾಡುವಾಗ ಅವ್ರಿಗೆ ಏಕಾಗ್ರತೆ ಇರಲ್ಲ, ಮತ್ತೆ ಮುಂದೆ ಮುಂದೆ ಬರೋ ವೆಹಿಕಲ್ ಬಗ್ಗೆ ಅವ್ರಿಗೆ ಕಾನ್ಸಂಟ್ರೇಷನ್ ಇರಲ್ಲ. ಅವ್ರಿಗೆ ಸ್ಲೋ ಸ್ಲೋಡ್ ರಿಯಾಕ್ಷನ್ ಆಗಿ ಆಕ್ಸಿಡೆಂಟ್ ಆಗುವಂಥದ್ದು, ಈ ತರ ಎಲ್ಲ ಚಾನ್ಸಸ್ ಇದು ನಿದ್ರಾಹೀನತೆಯಿಂದ ಬರುವ ಬಹುದೊಡ್ಡ ಕಾಂಪ್ಲಿಕೇಶನ್ಸ್. ಇನ್ನು ನಿದ್ರಾಹೀನತೆಗೆ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಮಾನಸಿಕ ಕಾಯಿಲೆ, ಬಿ ಪಿ, ಶುಗರು, ಈ ಹೈಪರ್ ಟೆನ್ಷನ್ಸು, ಅಸ್ತಮಾ ಈ ಕಾಯಿಲೆಗಳೆಲ್ಲ ಬರುವಂಥದ್ದು. ಹಾಗೂ ಕೊಮಾರ್ಬಿಟಿ ಕೊಮಾರ್ಬಿಟಿ ಕೊಮಾರ್ಬಿಡಿಟೀಸ್ ಅಲ್ಲಿ ಮೊದಲೇ ಇದ್ದಂತ ಕಾಯಿಲೆಗಳು ನಿದ್ರಾಹೀನತೆ ಸಮಸ್ಯೆ ಬಂದ ಮೇಲೆ ಇನ್ನೂ ಜಾಸ್ತಿ ಆಗುವಂಥದ್ದು. ಈ rheumatoid arthritis, osteoarthritis, fibromyalgia, low back pain, headache, joint pain, B P, sugars, migraine, ಮತ್ತೆ ಥೈರಾಯ್ಡು, ಗ್ಯಾಸ್ಟ್ರೈಟಿಸು, ಈ ಎಲ್ಲಾ ಸಮಸ್ಯೆನೂ ಕೂಡ ಆ ನಿದ್ರಾಹೀನತೆ ಸಮಸ್ಯೆ ಬಂದ ಮೇಲೆ ಇನ್ನು ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದ ಇನ್ನೂ ಹೆಚ್ಚು ನೋವು ಕೊಡುವಂಥದ್ದು. ಇದರಿಂದ ಕೂಡ ನಿದ್ರಾಹೀನತೆ ಸಮಸ್ಯೆ ಇನ್ನೂ ಜಾಸ್ತಿ ಆಗುವಂಥದ್ದು. ಇದೆಲ್ಲ ಇದೆಲ್ಲ ಕೂಡ ನಿದ್ರಾಹೀನತೆ ಸಮಸ್ಯೆಯಿಂದ ಆಗುವಂತ ಕಾಂಪ್ಲಿಕೇಶನ್ಸ್ ಇಂದ ಆಗುವಂತ ತೊಂದರೆಗಳು. ಇನ್ನು ಆಹಾರ ಪದ್ಧತಿಗಳ ಬಗ್ಗೆ ತಿಳಿಸ್ಕೊಡ್ತೇನೆ.
ಆಹಾರಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ದೇಹದಲ್ಲಿ ನಿದ್ರೆ ಮಾಡೋದಕ್ಕೆ ಮತ್ತೆ ನಿದ್ರೆಯಿಂದ ಎಚ್ಚರಗೊಳ್ಳುವಂತೆ ಮಾಡುವ ಹಾರ್ಮೋನ್ಗಳು ಯಾವುದು ಅಂದ್ರೆ GABA, dopamine, norepinephrine, serotonin, orexin, cortisol, acetylcholine, melatonin, adenosine, cortisol, G H R H ಅಂದ್ರೆ ಗ್ರೋತ್ ಹಾರ್ಮೋನ್ ಮತ್ತೆ ರಿಲೀ ರಿಲೀಸಿಂಗ್ ಹಾರ್ಮೋನ್. ನಮ್ಮ ನಿದ್ರೆ ಸ್ಲೀಪ್ ವೇಕ್ಫುಲ್ ಸೈಕಲ್ ಅಂದ್ರೆ ಮಲಗುವುದು ಮತ್ತೆ ಎಚ್ಚರಗೊಳ್ಳುವಂತೆ ಸರ್ಕೇಡಿಯಂ ರಿದಮ್ ನ ಮೇಂಟೈನ್ ಮಾಡುವಂತ ಹಾರ್ಮೋನುಗಳು ಈ ಸ್ಲೈಡ್ಗಳಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಅದು. ನಾವು ಆಹಾರ ಸೇವಿಸುವಾಗ ಈ ಹಾರ್ಮೋನುಗಳ ಉತ್ಪಾದನೆ ಹಾಗೂ ಹಾರ್ಮೋನುಗಳನ್ನ ಸಮತೋಲನದಲ್ಲಿ ಇಡುವಂತಹ ಆಹಾರಗಳನ್ನ ಸೇವಿಸ್ಬೇಕು. ಅದು ಯಾವುದು ಅಂದ್ರೆ ಮೊದಲನೇದಾಗಿ ಬಾದಾಮಿ. ಇದರಲ್ಲಿ ಮೆಗ್ನೀಷಿಯಂ, ಅಮಿನೋ ಆಸಿಡ್ ಹೆಚ್ಚಿರುತ್ತೆ. ಇದು ಕಾರ್ಟಿಸೋಲ್ ಹಾರ್ಮೋನ್ ನ ಕಡಿಮೆ ಮಾಡುತ್ತೆ, ಮೆದುಳನ್ನ ರಿಲ್ಯಾಕ್ಸ್ ಮಾಡೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ. ಕಿವಿ ಹಣ್ಣು, ಇದರಲ್ಲಿ ಸೆರೋಟೋನಿನ್ ಜಾಸ್ತಿ ಇರೋದ್ರಿಂದ ನಿದ್ರೆಗೆ ಒಳ್ಳೇದು. ಚಾಮೊಮಿಲಿ ಟೀ, ಇದು ಬ್ರೈನ್ ನ ರಿಲ್ಯಾಕ್ಸೇಷನ್ ಮಾಡುತ್ತೆ. ಟರ್ಕಿ, ಇದರಲ್ಲಿ ಟ್ರೈಪ್ಟೋಪಾನ್ ಅಮಿನೋ ಆಸಿಡ್ ಇರುತ್ತೆ. ಇದು ದೇಹದ ಮಾಂಸಖಂಡಗಳ ಡ್ಯಾಮೇಜ್ಗಳನ್ನ ರಿಪೇರಿ ಮಾಡಿ ರಿಲ್ಯಾಕ್ಸೇಷನ್ ನೀಡುತ್ತೆ. ಚೆರಿ ಫ್ರೂಟು, ಇದರಲ್ಲಿ ಮೆಲಟೋನಿನ್ ಹಾರ್ಮೋನ್ ಇರುತ್ತೆ.
ವಾಲ್ನಟ್ಸು ಮೆಲಟೋನಿನ್ ಇರುತ್ತೆ. ಬಾಳೆಹಣ್ಣು, ಇದರಲ್ಲಿ ಮೆಗ್ನೀಷಿಯಮ್, ಪೊಟ್ಯಾಷಿಯಂ ಕಂಟೆಂಟ್ ಇರೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ. ಓಟ್ಸು ಮೆಲಟೋನಿನ್ ಇರುತ್ತೆ. ವಾರ್ಮ್ ಮಿಲ್ಕು ಟ್ರೈಪೋಟಾನ್ ಅಮಿನೋ ಆಸಿಡ್ ಇರುತ್ತೆ. ಇದು ಸೆರೋಟೋನಿನ್ ಆಗಿ ಕನ್ವರ್ಟ್ ಆಗುತ್ತೆ. ಸೆರೋಟೋನಿನ್ ಬ್ರೈನ್ಗೆ ಉಲ್ಲಾಸವನ್ನ ನೀಡುತ್ತೆ. Dark chocolate serotonin gives calming effect to mind. Pineapple melatonin ಇರುತ್ತೆ. ಆರೆಂಜ್ ಮೆಲಟೋನಿನ್ ಇರುತ್ತೆ. ಅವಕ್ಯಾಡೋ ಹೈ ಇನ್ ಮೆಗ್ನೀಷಿಯಮ್. ಕಾಲೆ, ಇದರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಅದು ಬ್ರೈನ್ ನ ಟ್ರಿಪ್ಟೋಫಾನ್ ಬಳಸ್ಕೊಂಡು ಮೆಲಟೋನಿನ್ ಉತ್ಪಾದನೆ ಮಾಡಕ್ಕೆ ಸಹಾಯ ಮಾಡುತ್ತೆ. ಲೆಟಿಯೋಸ್, ಇದರಲ್ಲಿ ಸೆಡೇಟಿವ್ ಇರೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ. ಟೊಮ್ಯಾಟೋಸು, ಹಾಲಿಬಜಿಲ್ ಅಂದ್ರೆ ತುಳಸಿ, ಇದು ಕಾರ್ಟಿಸಾಲ್ ನ ಕಡಿಮೆ ಮಾಡುತ್ತೆ ಮತ್ತೆ ಡಿಪ್ರೆಷನ್ ಕಾಯಿಲೆಗೆ ಒಳ್ಳೇದು. ಇನ್ನು ಸೋಯಾಬೀನ್, ಇದರಲ್ಲಿ ಕ್ಯಾಲ್ಸಿಯಂ ರಿಚ್ ಆಗಿರುತ್ತೆ ಮತ್ತೆ ಟ್ರಿಪ್ಟೋಫಾನ್ ಇರುತ್ತೆ. ಹನಿ ಸೆರೋಟೋನಿನ್ ಇರುತ್ತೆ ಇದರಲ್ಲಿ. ಡ್ರ್ಯಾಗನ್ ಫ್ರೂಟ್, ಪಪ್ಪಾಯ, ಸೀಬೆಹಣ್ಣು, ಇದರಲ್ಲಿ ಮೆಗ್ನೀಷಿಯಮ್ ಮತ್ತೆ ಪೊಟ್ಯಾಷಿಯಮ್ ರಿಚ್ ಆಗಿರುತ್ತೆ. ಪೊಮಗ್ರಾನೆಟ್, ಆಪಲ್ ಇದೆಲ್ಲ ಇಂಡೈರೆಕ್ಟ್ ಆಗಿ ನಮ್ಮ ಸ್ಲೀಪ್ ನ ಇಂಡ್ಯೂಸ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಯಾವ್ಯಾವ ಫುಡ್ ನ ಅವಾಯ್ಡ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ. High sugar diet, large meal, processed food, spicy food, high oil contained foods ಮತ್ತೆ ಕೆಫೆನ್. ಇನ್ನು ವ್ಯಾಯಾಮದಿಂದ ಹೇಗೆ ಒಳ್ಳೆ ನಿದ್ರೆ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ವ್ಯಾಯಾಮ ಮಾಡೋದ್ರಿಂದ ಮೆದುಳಿನಿಂದ ಎಂಡೋರ್ಫಿನ್ಸ್ ರಿಲೀಸ್ ಆಗೋದ್ರಿಂದ ಬೆಳಗಿನ ವೇಳೆ ನಿದ್ರೆ ಕಡಿಮೆ ಮಾಡುತ್ತೆ. ರಾತ್ರಿ ವೇಳೆ ಸ್ಲೋ ವೇವ್ ಸ್ಲೀಪ್ ಪ್ಯಾಟರ್ನ್ ಜಾಸ್ತಿ ಮಾಡಿ ನಿದ್ರೆ ಬರುವಂತ ಮಾಡುತ್ತೆ. ಇನ್ನು ಎಷ್ಟೊತ್ತು ವ್ಯಾಯಾಮ ಮಾಡ್ಬೇಕು ಅಂತ ಕೇಳೋದಾದ್ರೆ ದಿನಕ್ ಮೂವತ್ ನಿಮಿಷ ಸಾಕು. ಇನ್ನು ಕ್ರಾನಿಕ್ insomnia ಇರೋರು ದಿನಕ್ ಮೂವತ್ ನಿಮಿಷದ ಜೊತೆಗೆ ವಾರಕ್ಕೊಂದ್ ನೂರೈವತ್ ನಿಮಿಷದಷ್ಟು ಕತ್ತು, ಬೆನ್ನು, ತೋಳು, ತಲೆ ಹಿಂಭಾಗದ ಮಾಂಸಖಂಡಗಳು ಗಟ್ಟಿ ಮಾಡುವಂತ ವ್ಯಾಯಾಮನ ಮಾಡ್ಬೇಕು. ಇನ್ನು ಯಾವ ಟೈಮಲ್ಲಿ ವ್ಯಾಯಾಮ ಮಾಡಿದ್ರೆ ಏನ್ ಎಫೆಕ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮಾರ್ನಿಂಗ್ ಎಕ್ಸಸೈಸು ದೇಹ ಉಲ್ಲಾಸವಾಗಿ ಚಟುವಟಿಕೆಯಿಂದ ಏಕಾಗ್ರತೆಯಿಂದ ಇರುತ್ತೆ ಮತ್ತು ಸಾಯಂಕಾಲದ ವೇಳೆ ಬಾಡಿ ರಿಲ್ಯಾಕ್ಸ್ ಆಗಿ ಒಳ್ಳೆ ನಿದ್ದೆ ಬರುತ್ತೆ. ಆಫ್ಟರ್ನೂನ್ ಮಾಡೋದಾದ್ರೆ ಚೆನ್ನಾಗಿ ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಪೋಸ್ಟ್ ಎಕ್ಸಸೈಸ್ ಅಲರ್ಟ್ನೆಸ್ ನಿಂದ ನಿದ್ರೆ ಬರೋದು ತಡ ಆಗುತ್ತೆ. ಈವ್ನಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಬಾಡಿ ಜಾಸ್ತಿ ಸಮಯ ಅಲರ್ಟ್ ಆಗಿರುತ್ತೆ, ಆಗ ನಿದ್ರೆ ಬರೋದು ಜಾಸ್ತಿ ತಡ ಆಗುತ್ತೆ. ಯಾಕೆಂದ್ರೆ ಎಕ್ಸಸೈಸ್ ಇಂದ ಬಾಡಿ ಟೆಂಪರೇಚರ್, ಅಡರ್ನಿನ್ ಲೆವೆಲ್ ಜಾಸ್ತಿ ಆಗಿರುತ್ತೆ. ಆಗ ಬಾಡಿ ಅಲರ್ಟ್ನೆಸ್ ಸಮಯ ಜಾಸ್ತಿ ಇರೋದ್ರಿಂದ ನಿದ್ರೆ ಬರೋದು ತಡ ಆಗುತ್ತೆ. ಯಾವ್ಯಾವ ವ್ಯಾಯಾಮ ಮಾಡೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ ಅಂದ್ರೆ aerobics exercise, swimming, jogging, walking, resistant exercise ಅಲ್ಲಿ ನಾವು ಇದನ್ನ ಸ್ಟ್ರೆಂತ್ ಎಕ್ಸಸೈಸ್ ಅಂತಾನೂ ಕರಿತೀವಿ. Sit up, push up, weight lifting, gym workouts. ಇನ್ನು ಯೋಗ, ಯೋಗ ಮಾಡೋದ್ರಿಂದನೂ ಕೂಡ ನಮ್ಗೆ ಒಳ್ಳೆ ನಿದ್ರೆ ಬರಕ್ಕೆ ಸಹಾಯ ಆಗುತ್ತೆ. ನಾನು ಕೆಲವೊಂದು ಯೋಗ ಆಸನಗಳನ್ನ ತೋರ್ಸ್ಕೊಟ್ಟಿದ್ದೀನಿ, ಅವುಗಳನ್ನ ಮಾಡೋದ್ರಿಂದನೂ ಕೂಡ ಒಳ್ಳೆ ನಿದ್ರೆ ಬರುತ್ತೆ.
ಬಾಲಾಸನ, ಆನನ ಬಾಲಾಸನ, ಪವನ ಮುಕ್ತಾಸನ, ಸುಪ್ತ ಪಾದಾಂಗುಷ್ಟಾಸನ, ಸೇತುಬಂಧ ಸರ್ವಾಂಗಾಸನ, ವಿಪರೀತ ಕರಣಿ, ಸುಖಾಸನ, ಪಶ್ಚಿಮೋತ್ತಾಸನ.
ಜಾನು ಶೀರ್ಷಾಸನ, ಸಲಭಾಸನ, ಶವಾಸನ. ಇನ್ನು ರಿಲ್ಯಾಕ್ಸೇಷನ್ ಎಕ್ಸಸೈಸು, ಮಾಂಸಖಂಡಗಳು ರಿಲ್ಯಾಕ್ಸ್ ಆಗೋ ರೀತಿ ಮಾಡ್ಕೊಳ್ಳೋದು, ದಿನಪೂರ್ತಿ ಚಟುವಟಿಕೆಯಿಂದ ಇರುವಂಥದ್ದು, ಧ್ಯಾನ ಮಾಡೋದು, ಪ್ರೀತಿ ಪಾತ್ರರೊಂದಿಗೆ ಸಮಯ ಕಳೆಯೋದು, ಪ್ರಕೃತಿ ನೋಡೋದು, ಇಷ್ಟವಾದ ಬುಕ್ಸ್ ಓದೋದು, ಫಿಲ್ಮ್ ನೋಡೋದು, ಇದರಿಂದ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ. ನಿಮ್ಗೆ ಯಾವುದೇ ಅನುಕೂಲ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಅಳವಡಿಸ್ಕೊಳ್ಬೋದು. ಇನ್ನು ಬ್ರೀತಿಂಗ್ ಎಕ್ಸಸೈಸು, ಬ್ರೀತಿಂಗ್ ಎಕ್ಸಸೈಸಲ್ಲಿ four seven eight breathing, alternate nostril breathing, belly breathing, deep breathing, abdominal breathing, counting breathing, humming breathing, ಇದು ಬ್ರೀತಿಂಗ್ ಟೆಕ್ನಿಕ್ಸು. ನೀವು ಇದನ್ನೆಲ್ಲ ಮಾಡೋದ್ರಿಂದ ದೇಹಕ್ಕೆ ಆಕ್ಸಿಜನ್ ಜಾಸ್ತಿಯಾಗಿ ನಿದ್ರೆ ಬರುವಂಥ ಹಾರ್ಮೋನ್ಗಳ ಉತ್ಪಾದನೆ ಜಾಸ್ತಿಯಾಗಿ ಒಳ್ಳೆ ನಿದ್ರೆ ಬರುತ್ತೆ. ಮತ್ತು ಬ್ರೈನ್ ಸ್ಟಿಮ್ಯುಲೇಟಿಂಗ್ ಗೇಮ್ಸ್ ಅಂತ ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಚೆಸ್ಸು, ಪಗಡೆ, ಹುಲಿ ಕುರಿ, ಕಟ್ಟೆಮನೆ, ಈ ಆಟಗಳು ನಮ್ಮ ಮೆದುಳಿನ ಏಕಾಗ್ರತೆ ಮತ್ತು ಮೆದುಳಿನ ಚಟುವಟಿಕೆ ಜಾಸ್ತಿಯಾಗಿ ನಿದ್ದೆ ಬರೋ ಹಾರ್ಮೋನ್ಗಳು ಉತ್ಪತ್ತಿ ಚೆನ್ನಾಗಾಗಿ ಒಳ್ಳೆ ನಿದ್ರೆ ಬರುತ್ತೆ. ಈ ನಿದ್ರಾಹೀನತೆ ಚಿಕ್ಕದಾಗಿ ಶುರುವಾಗಿ ದೊಡ್ಡದಾಗಿ ಬೆಳೆದು ದೊಡ್ಡ ಕಾಯಿಲೆ ಸ್ವರೂಪವನ್ನೇ ಪಡ್ಕೊಳ್ಳುತ್ತೆ. ನಿದ್ರಾಹೀನತೆ ಸಣ್ಣದಿರುವಾಗಲೇ ಅದನ್ನ ನೆಗ್ಲೆಕ್ಟ್ ಮಾಡದೆ ನಿದ್ರಾಹೀನತೆಗೆ ಕಾರಣಗಳನ್ನ ಕಂಡುಕೊಂಡು ಪರಿಹಾರ ಮಾಡ್ಕೊಳ್ಳಿ, ವೈದ್ಯರ ಸಲಹೆ ಪಡ್ಕೊಳ್ಳಿ. ಮಾನಸಿಕ ಕಾಯಿಲೆಗಳು ಜಾಸ್ತಿ ಇದ್ದರೆ ಕೌನ್ಸಿಲರ್ಗಳ ಸಹಾಯ ಪಡ್ಕೊಳ್ಳಿ. ಮತ್ತು ವ್ಯಾಯಾಮಗಳನ್ನ ಮಾಡುವಾಗ ನಿಮ್ಮ ದೇಹಕ್ಕೆ ಅನುಕೂಲ ಆಗುವಂಥ ವ್ಯಾಯಾಮಗಳನ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.